ಕೋಪ ಬಂತು, ಕೋಪ ಕುಡು ಆಸೆ ಬಂತು.
ಆಸೆ ಹಿಂದೆ ಪ್ರೀತಿ ಬಂತು.
ಹಿಮಾಚಲ ಪ್ರದೇಶಕ್ಕೆ ಹೋದಾಗ ಗಡ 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 ನಡಕ್ತದಲ್ಲ, ಹಾಗೆ ಉಂಟು. ಅಬ್ಬಾ, ಹಾ, ತಮಿಳ್ தெரியுமா?
ಕುಸ್ಕ ಒಂದು ಬಿರಿಯಾನಿ.
தெரியாது போயா.
ಕೊಂಚ ಕೊಂಚ ತೆರಿயும். ಡ್ರೈವರ್ ಅಣ್ಣ ಇದ್ದಾರೆ.
ಹಾ,
ಅಂಕಲ್, ಹಂಗೆ ಸ್ವಲ್ಪ ಹಾಯ್ ಮಾಡಿ.
ಬೇಡ ಬೇಡ ಬೇಡ.
ಛೀ. ಅಣ್ಣ ಊಸ್ಬಿಟ್ರು.
ಯಾವ ಕಡೆ ಅಣ್ಣ?
Belthangady Belthangady.
Hi hello everyone, Good to Go YouTube ಚಾನಲ್ಗೆ welcome.
I am ready, you are ready?
ಇವತ್ತು ನಿಮ್ಮ ಜೊತೆ ನಾವೊಂದು ಎಲ್ಲ ಸ್ಪೆಷಲ್ ಪ್ಲೇಸಿಗೆ ಬಂದಿದ್ವಿ. ಸ್ಪೆಷಲ್ ಪ್ಲೇಸಲ್ಲಿ ಸ್ಪೆಷಲ್ ಪರ್ಸನ್ ಬಂದಿದ್ದಾರೆ. ಅದು ಯಾರಂತ ತೋರಿಸ್ರಿ. One two three start.
ಅದರಲ್ಲಿ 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 ಬಡಿಸಿದೆ ಬಣ್ಣದ ಚಿಟ್ಟೆ.
ಇವತ್ತು ನಮ್ಮ ಚಾನಲ್ಗೆ ರೀತು ಸಿಂಗ್ ಅವರು ಬಂದಿದ್ದಾರೆ. ಅವರು ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ, ಏನಕ್ಕೆ ಬಂದಿದ್ದೀವಿ, ಹೇಗೆ ಬಂದಿದ್ದೀವಿ, ಹೆಂಗಿರ್ತೀವಿ ಅಂತ ಹೇಳ್ತಾರೆ. ಸೊ goodtogo YouTube channel ಅಲ್ಲಿ ರೀತು ಸಿಂಗ್ ಲಾಗ್.
ಹಾಯ್ ಎಲ್ಲರಿಗೂ, welcome to Good to Go vlog vlog Okay, so ಏನಂದ್ರೆ ನಾವು ಎಲ್ಲಿಗೆ ಬಂದಿದ್ದೀವಿ ಹೇಳಿ ಗೆಸ್ ಮಾಡಬೇಕು.
hmm hmm ಹ್ಮ್ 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 ಹ್ಮ್
ಸತಿ ಕರೆಕ್ಟಾಗಿ ಹೇಳ್ತೀನಿ. ಪ್ರವೀಣ್ ಅಣ್ಣ, ನೀವು ಗೆಸ್ ಮಾಡಬೇಕು. ಬಿಬಿಗ್ ಜಾಸ್ತಿ ಹೆಸರು ಮರ್ತೋಗುತ್ತೆ.
ಹಾ ಹ್ಮ್
ಸೊ ಅದಕ್ಕೆ ಆ, ಇಲ್ಲಿ ತುಂಬಾ ಚಳಿ ಆಗುತ್ತೆ.
ಹೇಳ. ಹ್ಞೂ ಅಣ್ಣ, ಬೆಳಗ್ಗೆನೇ ಬರ್ತೇನೆ.
ಬೆಳಗಿನ ಜಾವ ನಾರ್ಮಲ್ ಆಗಿರುತ್ತೆ. ಯಾವ್ದದು?
ಯಾವ್ದದು? ಊಟಿ
ಬೆಳಗ್ಗೆ ಆರು ಕಾಲ್ಗೇನೋ ಬರ್ತೇನೆ.
ಆ, ಛೆ!
ಅಲ್ವಾ?
ಊಟಿ ಎಷ್ಟು ಚಳಿ ಇರುತ್ತೆ.
ಮತ್ತೆ ಎಲ್ಲಿಗೆ ಬಂದಿದ್ದೀವಿ ಹೇಳು ಬೇಗ.
ಅದೇ ಶೂಟಿಂಗಲ್ಲಿದ್ದೀವಿ, ಶೂಟಿಂಗ್ ಲೊಕೇಶನ್ಗೆ ಹೋಗ್ತಾ ಇದ್ದೀವಿ.
ಸೊ ಗೆಸ್ ಮಾಡಿ.
ಹಾಂ, ಹ್ಞೂ,
ಕೋ
ಕೋ ಕೋಳಿಕೆ ರಂಗ
ಗೊತ್ತಿಲ್ಲ ಅಣ್ಣ, ಇನ್ನೂ ಹೋಗ್ಬೇಕು ಲೊಕೇಶನ್ ಯಾವುದು ನೋಡ್ಬೇಕು.
ಅಲ್ಲ, kodaikanal.
ಅಲ್ವಾ? kodaikanal. ಎಸ್, ನಾವು ಬಂದಿದ್ದೀವಿ kodaikanal ಗೆ,
ಹುಡುಗಿ
kodaikanal ಗೆ, ತಮಿಳ್ನಾಡಿನ
ತಮಿಳ್ನಾಡಿನ
ಇಲ್ಲ ಇಲ್ಲ ಇಲ್ಲ, ಆರ್ಟಿಸ್ಟ್
kodaikanal.
kodaikanal.
ಏನಕ್ಕೆ ಬಂದಿದ್ದೀವಿ?
ಎಸ್, ಏನಕ್ಕೆ ಬಂದಿದ್ದೀವಿ ಅಂದ್ರೆ ನಾವು
ಶೂಟಿಂಗ್ ಮಾಡ್ತಾ ಸಿನಿಮಾ ಧಾರಾವಾಹಿ ರೀತು ರೀತು ಅಂತ ಅವಳು.
ಶೂಟಿಂಗ್ಗೆ.
ಅಲ್ಲಿ ಎಲ್ಲಿ
ಬೇಗ ಹೇಳು, ಹತ್ತು ನಿಮಿಷ ಲಾಗು ಅರ್ಧ ಗಂಟೆ ಮಾಡ್ತೀಯ ಅಂತ.
ಟಿಫನ್ ಜಾಸ್ತಿ ಆಗ್ಬಿಡ್ತಲ್ಲ ಅದಕ್ಕೆ.
ಮೂವಿ ಶೂಟಿಂಗ್ ಬಂದಿದ್ವಿ.
ಬಂದಿದ್ದೀವಿ. ಇಲ್ಲಿ ಲೊಕೇಶನ್ ಎಲ್ಲ
ಸೊ
ಮಾಡ್ತೀರ, ಒಂದು ಹತ್ತು ನಿಮಿಷ ಮಾಡ್ತೀರಿ, ಹತ್ತು
ಸಖತ್ತಾಗಿದೆ.
ಸಖತ್ತಾಗಿದೆ, ಪಾರ್ಕ್ ಇದೆ ಇಲ್ಲಿ.
ನಿಮಿಷ ಮಾಡ್ತೀರಿ.
ಹ್ಮ್
ವ್ಯೂ ನೋಡಿದ್ರೆ ಆ, ಮೇಲಿಂದ ಸಖತ್ತಾಗಿರುತ್ತೆ.
ಹೌದು, ಅದನ್ನೆಲ್ಲ ತೋರಿಸಿ.
ಸಾಕು. ಆ, ಅದೆಲ್ಲ ತೋರಿಸ್ತೀವಿ.
ಫಸ್ಟ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರಿಗೆ ಸಬ್ಸ್ಕ್ರೈಬ್ ಆಗಬೇಕು,
ಮತ್ತೆ ಪ್ಲೀಸ್ ಎಲ್ರೂ ಗುಟ್ಟು ಚಾನಲ್ಗೆ ಶೇರ್ ಮಾಡಿ, ಲೈಕ್ ಅಂಡ್ ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್. ಹಾ ಹೇಳಿದೆ ಅಲ್ವಾ?
ಲೈಕ್. ಸಬ್ಸ್ಕ್ರೈಬ್.
ಓಕೆ, ಅಲ್ಲಿ ಬಂದು ಯಾರು ಅಭಿಮಾನಿ ಬಂದು ನೋಡಿ,
ಹಾ, ಅಭಿಮಾನಿ ಒಂದು. ಹಾಯ್ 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 ಹಾಯ್.
ದೂರ ದೂರ ನಿಲ್ಲ ಅಂತೇಳಿ.
ಚೂರು ದೂರ ನಿಲ್ಲಿ, ದೂರ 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 ನಿಲ್ಲಿ.
ಫೋಟೋಸ್ ಎಲ್ಲ ಇಲ್ಲ.
ಅಣ್ಣ, ಲೊಕೇಶನ್ ಹೋಗೋದಾ?
ಫೋಟೋಸ್ ಎಲ್ಲ ಸಿಗಲ್ಲ. Oh my God.
ಓಕೆ, ಆಮೇಲೆ ಸಿಗೋದಾ?
Yeah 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 bye ಎಲ್ಲರಿಗೂ.
Location location ಹೋಗ್ಲಾ ಅಂದೆ.
ಹಿಂಗ್ ಮಾಡು.
Like and subscribe. ಇಷ್ಟೊತ್ತುವರೆಗೂ ಪ್ರವೀಣ್ ಅಣ್ಣ ವ್ಲಾಗ್ ಮಾಡ್ತಾ ಇದ್ರು, ಇವತ್ತು ನಾನು ಮಾಡ್ತಾ ಇದ್ದೀನಿ. ಸೊ ನಾವು kodaikanal ಬಂದಿದ್ದೀವಿ, ಶೂಟಿಂಗ್ ಇತ್ತು. ಸೊ ವ್ಯೂ ನೋಡೋಣ ಅಂದ್ರೆ ಹಿಂಗಿದೆ ವ್ಯೂ. ಪ್ರವೀಣ್ ಅಣ್ಣ ಇಲ್ಲಿ ನಮ್ಮ ಸೆಟ್ ಅವ್ರು ಚೂರು ಚೂರು ಇದ್ದಾರೆ ಅಷ್ಟೇ. ಸೊ ಇವತ್ತು ಫುಲ್ ಎಂಜಾಯ್ ಮಾಡ್ತೀವಿ. ಇಳ್ಸಿ ಅಂಕಲ್.
ಓಕೆ.
ಹಾ, ಸೊ ಇವತ್ತು ಪ್ರವೀಣ್ ಅಣ್ಣನ್ ಹೇಳೋಣ. ಪ್ರವೀಣ್ ಅಣ್ಣ ವ್ಲಾಗು
ಯಾರ್ ಲಾಗ್ ಇದು?
ನಿಮ್ದೇ ಗುಟ್ಟುಗೋ ಚಾನಲ್ದು.
ನನ್ನ ಚಾನಲ್ ಹಿಂಗ್ ನೋಡ್ಬೇಕು ನಾನು ಇವಾಗ ಇರು.
ನಾನು ಇಲ್ಲಿ ಇರ್ತೀನಿ, ನೀವು ನನ್ನ ಹತ್ರ ಬರ್ಬೇಕು ಆಯ್ತಾ?
ಹ್ಮ್ ಇದೆಲ್ಲ ಅಲ್ಲಿ ಎಲ್ಲ ಕಾಣ್ತಿದ್ಯಲ್ಲ ರೀತು, ಅಲ್ಲೆಲ್ಲ ಕಾಣ್ತಿದ್ಯಲ್ಲ, ಅದೆಲ್ಲ ನಂದೇ ಮನೆ.
ಹಾ ಹಾ ಹೌದಾ?
ಹ್ಮ್
ಓ, ಸುಳ್ಳು ಹೇಳ್ಬೇಡಿ, ಅದೆಲ್ಲ ಇವ್ರು ನಮ್ಮ ಮೂವಿ ಶೂಟ್ ಅವರು ದುಡ್ಡು ಹಾಕಿ ಮಾಡಿದ್ದು.
ಇದೆಲ್ಲ ಇಷ್ಟೆಲ್ಲ ಶೂಟಿಂಗ್ ಅವರು.
ಹಾ ಹಾ
ಓಹೋ, ದೊಡ್ಡ ಬಜೆಟ್ ಸಿನಿಮಾ ಅನ್ಸುತ್ತಲ್ಲ ನಿಂದು.
ಇನ್ನೇನು ನಮ್ಮ ಶೂಟಿಂಗ್ ಅಂದ್ರೆ ಹಂಗೆ. ನಮ್ಮ ಹೀರೋ ಸರ್ ಲಕ್ಕಿದೆ.
ಏ
ನಮ್ಮ ಹೀರೋ ಸರ್ ರಾಜ ರಾಜ ಮಹಾರಾಜ.
ರಾಜ ಭೋಜ ರಾಜ.
ಸೊ ಈಗ ವ್ಯೂ ತೋರಿಸುವಂತ ಸಮಯ ನೋಡಿ ಗೈಸ್, ಇದೆ ಕಾಣಿಸ್ತಿದ್ಯಾ? ಸಾಕ್.
ಅವ್ರನ್ನ ಪರಿಚಯ ಮಾಡಿಸು, ಪಕ್ಕದಲ್ಲಿ ಕೂತವ್ರು ಯಾರು?
ಸೊ ಇವರು ಎಡಿಟಿಂಗ್ ಅಣ್ಣ,
ಹಾ ಹೇಳು ನೋಡೋಣ. ಓ ಗೊತ್ತಿದ್ಯಾ? ಓಕೆ, ಅವರು.
ಸೊ ಇವರು ಪ್ರೊಡಕ್ಷನ್ ಸರು,
ಹಾ, ಆಮೇಲೆ ಅವರು.
ನಮ್ಮಮ್ಮ ನಮ್ಮಮ್ಮ ಡ್ರೈವರ್ ಅಂಕಲ್.
ಹೌದಾ? ಹ್ಮ್
ನಮ್ ನಮ್ಮನ್ನು ತೋರಿಸಿ, ನಮ್ಮ ವೇದಿಕನು
ಹ್ಮ್ ಅವ್ರ ಹೆಸರು ಹೇಳು, ಹೆಸರು ಹೇಳು.
ಹೆಸರು ಹೇಳಿಲ್ಲ.
ಶ್ರೀಕಾಂತ್ ಶ್ರೀಕಾಂತ್ ಅಣ್ಣ,
ಇವ್ರದ್ದು ನಿರಂಜನ್,
ನನ್ನ ಹೆಸರು ಶ್ರೀಕಾಂತ್ ಅಣ್ಣ.
ನಿರಂಜನ್ ಅಣ್ಣ,
ಅವ್ರದ್ದು ಶ್ರೀಕಾಂತ್.
ಶ್ರೀಕಾಂತ್ ಅಣ್ಣ,
ಇಲ್ಲ, ಪುಟ್ಟಪ್ಪ. ಪುಟ್ಟಪ್ಪ.
ಸುಮ್ಮನೆ ಏನೇನೋ ಹೇಳ್ತಿದ್ಯಲ್ಲ ನೀನು.
ಪುಟ್ಟಪ್ಪ. ಏ
ಪುಟ್ಟಪ್ಪ ಅಂದ್ರೆ ಸ್ಮಾಲ್ ಫಾದರ್. ಅವಾಗ ನೋಡು, ಸೈಲೆಂಟ್ ಸಿಸ್ಟರ್ ಶಾಂತಮ್ಮ ಅವರು ಪುಟ್ಟಪ್ಪ ಸ್ಮಾಲ್ ಫಾದರ್.
ನಮ್ಮ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ವ್ಯೂ ಸಖತ್ತ ಕಾಣಿಸ್ತಾ ಇದೆ ಈಗ. ಸ್ವಲ್ಪ ಝೂಮ್ ಮಾಡಿ ತೋರಿಸಿ, ಸಖತ್ತಾಗಿದೆ.
ಆ ಮೇಲ್ಗಡೆಯಿಂದ ಬಂದಿರೋದಲ್ವ ನಾವು?
ಹ್ಮ್ ಅಷ್ಟು ಮೇಲ್ಗಡೆಯಿಂದ ಕೆಳಗಡೆ ಹೋಗಿದ್ವಿ ಫಸ್ಟು.
ಹ್ಮ್ ಹ್ಮ್
ಕೆಳಗಡೆಯಿಂದ ಅಷ್ಟು ಮೇಲ್ಗಡೆಯಿಂದ ಹಿಂಗ್ ಹಿಂಗ್ ಹೋಗಿ ಹಿಂಗ್ ಹಿಂಗ್ ಹೋಗಿ ಹಿಂಗ್ ಹೋಗಿ ಬಂದ್ವಿ ಇಲ್ಲಿಗೂ. ಕೊನೆಗೂ ಬಂದ್ವಿ. ಸಖತ್ತಾಗಿದೆ.
ಇನ್ನೂ ಬಂದಿಲ್ಲ.
ತಲೆ ತಿರುಗ್ತದ.
ಹೌದಾ? ನನ್ನ ಬೆನ್ ಕಾಣಿಸ್ತಿದ್ಯಾ ತಲೆ ತಿರುಗ್ತಿದ್ರೆ?
ಇಲ್ಲಿ
ಇಲ್ಲ ಅನ್ಸುತ್ತೆ. ಇಲ್ಲ ಅಲ್ಲ?
ಕರೆಕ್ಟ್.
ಅದ್ಭುತ ಸಾಹಸ ಪ್ರದರ್ಶನ.
ಇಲ್ಲ, ಮಹಾನ್ ಇದಾರೆ.
ಹಂಗೆ ವಿಡಿಯೋ ಮಾಡಿ, ನೀವು ಸೆಲ್ಫಿಲೇ ವಿಡಿಯೋ ಮಾಡ್ಕೊಳ್ಳಿ.
ಸಖತ್ತಾಗಿದೆ.
ಈ ಚಳಿನ ಬೆಳಿಗ್ಗೆ ಎತ್ತಂತೆ ಹೌದಾ?
ಇಲ್ಲ.
ಅಯ್ಯೋ, ನಾನೇನೋ ಸ್ಟ್ರಾಂಗ್ ಅನ್ಕೊಂಡ್ರೆ ಎಷ್ಟು ವೀಕ್.
ಹಲೋ, ನಾನೆಲ್ಲ ಹತ್ತದೆ.
ಹಾಂ, ನಿನ್ನ ಕಣ್ಣಲ್ಲಿ ಫುಲ್ಲು ನೀರು ನಾನೇ ಒರೆಸಿದಲ್ಲ, ಇಷ್ಟು ಬಂದಿತ್ತು ಕೈ ಫುಲ್ಲು.
ಸ್ನಾನ ಮಾಡಿಲ್ವಂತೆ ಹೌದಾ?
ಕಣ್ಣೀರಲ್ಲೇ ಸ್ನಾನ ಮಾಡ್ದಂತೆ.
ಏ ಏ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ.
ಹಾಂ, ಕಣ್ಣೀರಲ್ಲೇ ಸ್ನಾನ ಮಾಡ್ದಂತಲ್ಲ ಮತ್ತೆ. ಹ್ಞೂ
ಸೊ ಈಗ ಬಿಸಿಲು ಬಂತು, ಬಿಚ್ಚೋಣ.
ಹ್ಞೂ ಏನ ಇರಮ್ಮ ತಾಯಿ, ಒಂದು ನಿಮಿಷ, ಅಲ್ಲಿ ಇನ್ನೂ ಕೋಲ್ಡ್ ಇದೆ.
ಅದಕ್ಕೆ ಹೊರಟಿದ್ಯಾ
ಹಾಂ, ಆಮೇಲೆ ಮತ್ತೆ ನೀನು ಹತ್ರ
ಮತ್ತೆ ಹತ್ರ ಯಾರು ಸಮಾಧಾನ ಮಾಡೋದು?
ನೋಡಿ. ಆ ಅದು ಯಾವ್ದದು?
ಯಾವ್ದೋ ಒಂದು ಹೇಳು.
ಏನದು?
ಹೇಳಾಯ್ತು, ಏನೋ ಒಂದು ಹೇಳು.
ಅದ್ರ ಕಾಲು ಹೆಂಗಿದೆ ಅಂತ ನೋಡಿ.
ಬಿಸಿಲು ಬಂತು ಅಪ್ಪ, ಬಿಸಿಲು ಬಂತು.
ಅಗ್ಗಲ್ಲ. ಬಿಸಿಲು ಬಂತು, ಪ್ರೀತಿ ಬಂತು, ಆಸೆ ಬಂತು, ಪ್ರೀತಿ ಗೊದು, ಕೋಪ ಬಂತು, ಕೋಪ ಕುದು, ಆಸೆ ಬಂತು.
ಚಳಿಲಿ ಆಗ್ತಿಲ್ಲ. ಫುಲ್ ಪ್ಯಾಕ್.
ಆಸೆ ಹಿಂದೆ ಪ್ರೀತಿ ಬಂತು, ಪ್ರೀತಿ ಹಾಡು ಅಂತು.
ಅಲ್ಲಿ ಇಲ್ಲಿ
ಎಲ್ಲಿದೆ?
ಕಾಣಿಸ್ತಾ?
ಕಾಣಿಸ್ತಾ ಇಲ್ಲಿ
ಹಾ, ಅದಂಗೆ ಓಪನ್ ಮಾಡಿದ್ರೆ
ನೋಡಿ ಬಾ.
ನವಿಲೇ ನವಿಲೇ ಕೆಣ್ಣವಿಲೇ ನವಿಲೇ ಬಾ ನವಿಲೇ.
ಅದು ಓಡೋಗುತ್ತೆ.
ಮತ್ತೆ ನಿಲ್ಲಕ್ಕೆ ನಿನ್ ಮಾವನ್ ಮಗನದು. ನೋಡಿಲ್ಲಿ ಕೊರೆಯುವ ಚಳಿ ಮಧ್ಯೆ ರೀತು ಸಿಂಗ್ ಇನೋವಾ ಕಾರ್ ಒಳಗಡೆ ಯೋಗ ಮಾಡ್ತಿದ್ದಾಳೆ.
ಯೋಗ ಏನೋ ಕಾರಲ್ಲಿ ಯೋಗ ಮಾಡೋ ಏಕೈಕ ವ್ಯಕ್ತಿ.
ಈಗೊಂದು ಐದು ಸೆಕೆಂಡ್ ಹಿಂದೆ ಅಳ್ತಾ ಇದ್ಲು. ಹೌದು, ಮಂತ್ರ ಏನು ಹೇಳ್ತಾ ಇಲ್ಲ, ಬಾಯಿಗೆ ಹಾಕೊಂಡು ಏನೋ ಜಗಿತಾ ಇದ್ದಾಳೆ.
ಆಕಳಿಸ್ತಾರದು, ತೆಗಿತಾರದು
ಹೌದು,
ಊಹು, ಸಗದ ಯಾವ್ದೋ ಒಂದ್ ಮನೆಗೆ ಹೋಗ್ಬಿಟ್ಟು
ಸಟ್ಟ ಹಾಕಿರೋದು ಅದು. ಅಲ್ಲಿಗೆ ಹೋಗ್ಬೇಕು.
ಸೆಟ್ ಅದು ನಮ್ಮ ಶೂಟಿಂಗ್ ಡೇ.
Bye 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 bye. Hi, welcome to Idigo.
ಬರೀ welcome ಅಂತ ಹೇಳದ? ಯಾಕಿಷ್ಟು ಕವರ್ ಆಗಿದ್ಯಾ ನೀನು?
ನಾನಾ ಇಷ್ಟು ಕವರ್ ಯಾಕೆ ಆಗ್ಬೇಕು ಅಂದ್ರೆ ಯಾಕಂದ್ರೆ ಚಳಿ ಚಳಿ ಈ ಗಾಳಿ ತಾಳಿ ಆಹಾ ಓಹೋ, ಚಳಿ ಚಳಿ ಈ ಗಾಳಿ ಆಹಾ ಓಹೋ.
ಆ? ಯಾಕೆಂದ್ರೆ ಚಳಿ ಚಳಿ ಚಳಿ. ಓಹೋ,
ಚಳಿ ಚಳಿ ತಾಳೆನು ಈ ಚಳಿಯ ಆಹಾ ಆಹಾ.
ನೋಡಿ, ಇವತ್ತು ಎರಡನೇ ದಿನದ ಶೂಟಿಂಗ್ ಎಲ್ಲ ಮುಗಿಸಿ ಊಟಕ್ಕೆ ಬಂದಿದ್ದೀವಿ ಇಲ್ಲಿ. ನಿನ್ನೆ ಊಟ ಚೆನ್ನಾಗಿತ್ತು, ಅದಕ್ಕೆ ಇಲ್ಲೇ ಬಂದು ಮಾಡುವಂತ. ಇಲ್ಲಿ ಚಳಿ ಹೆಂಗಿದೆ ಅಂದ್ರೆ ಒಂದು ಹಿಮಾಚಲ ಪ್ರದೇಶಕ್ಕೆ ಹೋದಾಗ ಗಡ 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 ನಡಕ್ತದಲ್ಲ.
ಹಾಗೆ ಉಂಟು. ನಮ್ಮ ಗೆಸ್ಟ್, ಸ್ಪೆಷಲ್ ಗೆಸ್ಟ್ ಎಷ್ಟು ಏನೆಲ್ಲ ವೆರೈಟಿ ಹಾಕಿದ್ದಾರೆ ಚಳಿಗೆ ಅಂತ ನೋಡಿ. ಹಾಯ್ ರೀತು, ಹೆಂಗಿದೆ ಹೆಂಗಿದೆ ಚಳಿ?
ಹಾಯ್ ಎಲ್ಲರಿಗೂ. ಸಿಕ್ಕಾಪಟ್ಟೆ ಯಪ್ಪ, ನಾನು ಅನ್ನೋಕ್ಕೆ ಆಗಲ್ಲ ಅಷ್ಟಲ್ಲಿ ಇದೆ.
ಹಾ, ಎಷ್ಟು ಬಟ್ಟೆ ಹಾಕಿದೆ?
ನಾನು ಒಂದು,
ಒಂದು, ಎರಡು,
ಎರಡು,
ಮೂರು, ಹಾ, ಆಮೇಲೆ
ಮೂರು, ನಾಲ್ಕು ಪ್ಯಾಂಟ್ ಒಂದು, ಇದು ಇದ್ರದ್ದು ಕಲರು ಒಳಗಡೆ,
ಹಾ ಹಾ ಬೇರೆ ಬಟ್ಟೆ ಇರ್ಲಿಲ್ವ ನಿಂಗೆ?
ಮತ್ತೆ ಇದ್ರ ಒಳಗಡೆ ಒಂದು ನೈಟಿ.
ಬೇರೆ ಬೇರೆ ಬ ನೈಟಿ ಹಾಕಿದ್ಯಾ ಪುನಃ? ಯಾರ್ದು ಅಮ್ಮಂದ?
ನೈನ್
ನೈಂಟಿ ಅಲ್ಲ, ನೈಟಿ. ನೋಡಿ ಅವರ ಅಮ್ಮರಿದ್ದಾರೆ, ಗೀತಕ್ಕ.
ನೈಟಿ.
ಗೀತಕ್ಕ ಗೀತಕ್ಕ ಅವರ ಮಗಳು ಸೀತಕ್ಕ.
ಹ್ಮ್
ನೋಡೋಣ ಊಟ ಏನು ಬರುತ್ತೆ ಅಂತ ನೋಡೋಣ.
ಹಾ ನೋಡೋಣ.
ಏನು ಆರ್ಡರ್ ಮಾಡಿದೀಯ?
ನಾನು ಕಬಾಬು, ಕುಸ್ಕ, ಒಂದು ಬಿರಿಯಾನಿ, ಒಂದು ಹತ್ತು ಹತ್ತು ಚಿಕನ್ ಸೂಪು ಪಕ್ಕದಲ್ಲೆಲ್ಲ ಇದ್ದಾರೆ.
ಅಬ್ಬಾ, ಹಾ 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 ಏನ್ ಪಾರ್ಸಲ್ ತಗೊಂಡು ಹೋಗ್ತೀಯಾ? ನೋಡಿ ಎಗ್ ರೈಸ್ ತಿಂತವಳೆ ರೀತು ಸಿಂಗ್. ಹೆಂಗಿದೆ? ಬಿಸಿ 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 ಚಳಿಗೆ.
ಚೆನ್ನಾಗಿದೆ. ಇದನ್ನೇ ಮುಖಕ್ಕೆ ಹಾಕೊಂಡ್ಬಿಡ್ಲಾ?
ಯಾಕೆ ಚಳಿಗ? ಎಷ್ಟೇ ಚಳಿ ಆದ್ರೂ ಕೆಂಪು ಕೆಂಪು ಕಾಣ್ತಿದ್ಯಾ ನೀನು.
ಕೆಂಪು ತೋಟದಲ್ಲಿ ಪಾರಿವಾಳ ನೋಡಲಿಕ್ಕೆ ರಾಯಭಾರವೇ ನೀ ಹೀಗೆ.
ಡೌ ಡೌ ಡೌ.
ಸೊ ನಮ್ಮ ಹೋಟೆಲ್ ಹೆಂಗಿದೆ ಅಂತ ತೋರಿಸ್ತೀನಿ.
ನಿಂದೆ ಹೋಟೆಲ್ಲ?
ಹಾ, ಸೊ ನನ್ನ ಹೋಟೆಲ್ ಇಲ್ಲಿ ಇದು kodaikanal ಅಲ್ವಾ, ತಮಿಳ್ನಾಡು.
ಇಲ್ಲಿ ಇಲ್ಲಿ ಯಾವ ಭಾಷೆ ಮಾತಾಡ್ತವ್ರೆ? ಹಾ, ಎಲ್ಲಿರೋದು? ಹಾ,
ತಮಿಳ್ ಮಾತಾಡ್ತಾರೆ.
ನೀನ್ ಮಾತಾಡ್ತೀಯಾ?
ಕೊಂಚ ಕೊಂಚ ತೆರಿಯಮ್ಮ,
ತಮಿಳ್ ಅರಿಯ? ತಮಿಳ್ ತೆರಿಯುಮಾ?
தெரியாது போயா.
ಕೊಂಚ ಕೊಂಚ ತೆರಿಯು.
ಕೊಂಚ ಕೊಂಚ ತೆರಿಯು. ಓಕೆ ನೋಡಿ, ನಾನು ಪರೋಟ ಮತ್ತೆ ವೆಜ್ ಕರಿ ಆರ್ಡರ್ ಮಾಡಿದ್ದೀನಿ. ನೋಡೋಣ ಹೆಂಗಿರುತ್ತೆ ಅಂತ. ತಿನ್ನು ತಿನ್ನು.
ನಾನು ನಿಮ್ ವ್ಲಾಗ್ ಮಾಡ್ಬೇಕು ಕೊಡಿ. ಸೊ ಹೆಲೋ ಗಾಯ್ಸ್, ಈಗ ನಾವು ವಾಪಸ್ ಹೊರಟ್ವಿ ಬ್ಯಾಂಗ್ಳೂರ್ಗೆ. ಸೊ ಈಗ ನಮಗೆ ಏನೋ ಪ್ರಾಬ್ಲಮ್ ಆಗಿದೆ ಇಲ್ಲಿ.
ಹ್ಮ್ ಅವಾಗೊಂದು ಅರ್ಧ ಗಂಟೆ ಹೊಟ್ಟೆ ನೋವಿತ್ತು, ಅದೊಂದು
ಅರ್ಧ ಗಂಟೆ ಹೊಟ್ಟೆ ನೋವಿತ್ತು ನಂಗೆ.
ಹ್ಮ್ ಅದೊಂದು ಪ್ರಾಬ್ಲಮ್ ಆಗಿದೆ.
ಸೊ ಅದೊಂದು ಪ್ರಾಬ್ಲಮ್ ಆಯಿತು.
ಹಾ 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 ಹಾ
ಈಗ ಜಸ್ಟ್ ಐಸ್ ಕ್ರೀಮ್ ತಿಂದು ಅಷ್ಟೇ ಹೊಟ್ಟೆ ನೋವು ಬಂತು. ಮಲ್ಕೊಂಡೆ ತಿನ್ನಲ್ಲ.
ಹಾ ಹ್ಮ್
ಸೊ ನಾವು ಮನಾಲಿಗೆ ಹೋಗಿ ಶೂಟ್ ಮಾಡ್ತಿದ್ದೀವಿ.
ಮತ್ತೆ ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳಿದೆ.
ಈಗ ಹೋಗ್ತೀವಿ, ಅದಾದ್ಮೇಲೆ ಮನಾಲಿಗೆ ಹೋಗ್ತೀವಿ.
ಹಾ ಹಾ, ನೀನ್ ಡೇಟ್ಸ್ ಕೊಟ್ರೆ.
ಕರೆಕ್ಟ್.
ಆಮೇಲೆ ನಮ್ ಜೊತೆ ಯಾರಿದ್ದಾರೆ?
ನಿಮ್ ಜೊತೆ ಯಾರೂ ಇಲ್ಲ.
ನನ್ ಜೊತೆ ಅಲ್ಲ, ನಮ್ ಜೊತೆ.
ನಮ್ ಜೊತೆ ನಾನೇ ಇದ್ದೀನಿ ಅಲ್ಲ.
ಹ, ಇಲ್ಲಿ ಯಾರಿದ್ದಾರೆ?
ನಮ್ಮ ಮಾಸ್ಟರ್ ಇದ್ದಾರೆ,
ಹಾ
ಹಾಗೆ ನಮ್ಮಮ್ಮ ಇದ್ದಾರೆ,
ಹಾ ಅವರು
ಮತ್ತೆ ನಮ್ಮ ಅಣ್ಣ ಇದ್ದಾರೆ.
ಹಾ
ಅವರು ಮಾಸ್ಟರ್, ಅವರು ತಮ್ಮ.
ಹಾ
ಗೊತ್ತಾಯ್ತು.
ಹಾ
ನಮ್ ಡ್ರೈವರ್ ಅಣ್ಣ ಇದ್ದಾರೆ.
ನಮ್ ಡ್ರೈವರ್ ಅಣ್ಣ ಇದ್ದಾರೆ.
ಹಾ
ಅಂಕಲ್ ಹಂಗೆ ಸ್ವಲ್ಪ ಹಾಯ್ ಮಾಡಿ.
ಬೇಡ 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 ಬೇಡ
ಅವ್ರು ಆಯ್ ಮಾಡಿದ್ರೆ ನಾವೆಲ್ಲ.
ಬೇಡ ಬೇಡ.
ಯಾಕೆ ಯಾಕೆ?
ಇವಾಗ ನೀನು ಈ ವಿಡಿಯೋದಲ್ಲಿ kodaikanal ಫುಲ್ ತೋರಿಸ್ತೀನಿ ಅಂತ ಹೇಳಿದ್ದೆ ತಾನೇ, ಎಲ್ಲಿ ತೋರ್ಸೇ ಇಲ್ಲ.
ಹಾ, ಸಾರಿ ಗೈಸ್, ಅದು ಏನೋ ಪ್ರಾಬ್ಲಮ್ ಇಶ್ಯೂಸ್ ಆಗಿ ತೋರ್ಸಕ್ಕಾಗಿಲ್ಲ.
ಹಾ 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 ನೆಕ್ಸ್ಟ್ ಮನಾಲಿ ತೋರಿಸ್ತೀವಿ.
ಮನಾಲಿ ತೋರಿಸ್ತೀವಿ, ಕರೆಕ್ಟ್.
ಹಾ
ಅದಕ್ಕೆ ಈ ಪ್ರವೀಣ್ ನಾವು ವ್ಲಾಗ್ ಮಾಡಕ್ ಬಿಡ್ಬೇಕಲ್ಲ.
ನಾನೇನ್ ಮಾಡ್ದೆಮ್ಮ?
ಫೋನ್ ನಿಮ್ ಜೋಬಲ್ಲೇ ಇಟ್ಕೊಂಡಿರ್ತೀರಾ?
ಸಾರಿ, ಅಲ್ಲಿ ಮಾಡಕ್ ಗೊತ್ತಿಲ್ಲಲ್ಲ, ಕಾಸ್ಟ್ಯೂಮ್ ಅಲ್ಲಿ ಮಾಡಿ ಹಾಕ್ತೀಯ ನೀನು, ಅಪ್ಲೋಡ್ ಮಾಡ್ತೀಯ ಯೂಟ್ಯೂಬ್ಗೆ.
ಇಲ್ಲಪ್ಪ,
ಹಾ ಮತ್ತೆ
ಕಾಸ್ಟ್ಯೂಮ್ ಇಲ್ಲದೆ ಇರೋ ಟೈಮಲ್ಲಿ is better ಅಲ್ವಾ?
ಹಾ ಬೇಡ. ನಾಳೆ ಸ್ಕೂಲ್ಗೆ ಹೋಗ್ತಿದ್ಯಾ?
ಮ್ಯಾಮ್, ಎಲ್ಲರಿಗೂ ಒಂದು ಡೌಟ್ ಇದೆ. ನಿಮ್ದು ಪ್ರೋಗ್ರಾಮ್ ಕ್ಯಾನ್ಸಲ್ ಆಯ್ತು, ಪ್ರಾಬ್ಲಮ್ ಆಯ್ತು ಅಂದ್ರಲ್ಲ, ಅದ್ರದ್ದು ಮೇಜರ್ ಪಾಯಿಂಟ್ ಏನಂತ ಹೇಳ್ತೀರಾ? ಅದೇ ಪ್ರೋಗ್ರಾಮ್ ಏನೋ ಕ್ಯಾನ್ಸಲ್ ಆಯ್ತು ಅಂದ್ರಲ್ಲ, ಶೂಟಿಂಗ್ ಪ್ರಾಬ್ಲಮ್ ಆಯ್ತು ಅಂತಂದ್ರಲ್ಲ, ಏನ್ ಮೇಜರ್ ಪ್ರಾಬ್ಲಮ್ ಮೇಡಮ್?
ಅರ್ಥ ಆಗಿಲ್ಲ. ಹ್ಮ್ ಹಾ,
ನಮಗ್ ಬಂದಿರೋ ಇನ್ಫಾರ್ಮೇಶನ್ ಏನಂದ್ರೆ ಖುಷಿಗೆ ಫುಲ್ ಬ್ಯಾಕ್ ಗೇಟ್ ಓಪನ್ ಆಗಿತ್ತು ಅಂತ.
ಅದಕ್ಕೆ ಸುಸ್ತಾಗಿ ಯಾವಾಗ ತ್ರೀ ಅವರ್ಸ್ ಮಲ್ಕೊಂಡಿದ್ಲು ಅಂತ ಎಲ್ಲ ಹೇಳಿದ್ರು ಅಪ್ಪ.
kodaikanal ಮಲಗಿದ್ದು.
ಇಲ್ಲಿ ಎದ್ದವಳೆ. ಹ್ಮ್
ಏನಂತ ಬರೀತೀನಿ ನೋಡಿ.
ಅವಳಿಗೆ ಹೊಟ್ಟೆ ನೋವು ಅಂತ ಮಲಗಿದ್ಲು, ಇವಾಗ ಎಬ್ಸಿ ನಮ್ಗೆ ತಲೆನೋವು ಕೊಡ್ತಾವಳೆ.
I sorry.
ಆಯ್ ಆಯ್.
ಓಕೆ ಬಾಯ್ ಅಂತೇಳು, ನೆಕ್ಸ್ಟ್ ಮನೇಲಿ ತೋರಿಸ್ತೀನಿ ಅಂತೇಳು.
So bye bye, ನೀವೆಲ್ಲರೂ ಆರಾಮಾಗಿರಿ.
ಹಾ ಹಾ
ಸೊ ಮನಾಲಿ ತೋರಿಸ್ತೀವಿ.
ಹ್ಮ್ Kodaikanal ತೋರಿಸ್ತೀನಿ ಅಂತೇಳಿ ಮೋಸ ಮಾಡ್ದೆ.
Thank you, bye bye. ಅದು ನೀವು ಮಾಡಿದ್ದು.
ನಾನ್ ಮಾಡಿಲ್ಲ.
ಫೋನ್ ಯಾರ ಹತ್ರ ಇತ್ತು?
ಶೂಟ್ ಇಲ್ಲ ಅಂದ್ರೆ ಹೆಂಗ್ ತೋರ್ಸಕ್ಕಾಗುತ್ತೆ?
ಹಲೋ.
ಹಲೋ, ಎಕ್ಸ್ಕ್ಯೂಸ್ ಮೀ, ಹೇಳಿ.
ಕರ್ಮ. ಸೊ ಗಾಯ್ಸ್, ಈಗ ನಾವು ಅಂಗಡಿಗೆ ಹೋಗ್ತಾ ಇದೀವಿ. ಅಂಗಡಿ ಹೋಗ್ತಾ ಇದ್ವಿ. ಸೊ ನೋಡೋಣ ಏನಾಗುತ್ತೆ ಅಂತ. ಓಕೆ, ಸೊ ಅಂಗಡಿ ಅಂದ್ರೆ ಗಾಯ್ಸ್
ಚಲೋ ವಾಶ್
ನೋಡಿ ಗಾಯ್ಸ್, ನಮ್ಮ ನನ್ನ ಕಣ್ಣಿಗೆ ಏನೋ. Okay guys, bye bye. Hi guys, welcome to Indigo channel.
bro, ಅಭಿಪ್ರಾಯ ಏನು?
ಇವತ್ತು ಈ ಈ ಖುಷಿ ಖುಷಿ ನಿಮ್ ಪ್ರಕಾರ ನಮ್ ಖುಷಿ.
ಈ
ಸೊ ಈ ಖುಷಿ ಡ್ಯಾನ್ಸ್ ಮಾಡೋದು ನೋಡಿ.
ಅಯ್ಯಯ್ಯೋ, ಈ ಕಣ್ಣಲ್ಲಿ ಇನ್ನೂ ಹೇಳ್ತಾ ಇದೀಯಮ್ಮ ನೀನು.
ಒಂದ್ ನಿಮಿಷ ಸರ್ಚ್ ಮಾಡು, ಸರ್ಚ್ ಮಾಡು.
ಆಯ್ತು, ಆಡು ಆಡು.
ದಯವಿಟ್ಟು ಸೈಲೆಂಟ್ ಆಗಿ.
ಅಂತ ನೀನು ಮಾಯಾವಿ ಅಂತ ಹೇಳಿದ್ರೆ ಬಂದ್ಬಿಡ್ತಾರೆ. ನೀನ್ ಅದೇ ಮಾಯಾವಿ ಅಂತ ಬೇರೆ ಹೇಳ್ತಾ ಇದೀಯ.
ಇಲ್ಲ ಅದು ಟೋನಲ್ಲಿ ಅದೇ ಹಂಗೆ ಹೇಳುದು ಕೇಳು.
ಮಾಯಾವಿ ನಿನಗೂ ನೀನು ಸಾಂಗ್
ಅಯ್ಯಪ್ಪ, ಈ ತರ ಸರ್ಚ್ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ. ಬೇರೆ ಮೀನಿಂಗ್ ಮೀನಿಂಗ್ ಸಾಂಗ್ ಅಂತ ಬರ್ತೈತೆ ನೋಡಲ್ಲಿ.
ಮತ್ತೆ ಮಾಯಾಗೆ ಮಹಾವಾಯಿ ಅಂದ್ರೆ ಬರುತ್ತದು.
ಸೈಲೆಂಟ್ ಆಗಿದ್ರೆ ಬರುತ್ತಪ್ಪ.
ಹಾ, ಬರುತ್ತೆ.
Silence please.
Mayavi song.
ಹಾ, ಅಷ್ಟೇ ಬಂತು ನೋಡಿ ಇವಾಗ. ಹಂಗ ಹೇಳಿ ಅಂದ್ರೆ ಏನ ಗೂಗಲ್ಗೆ ಹಾಡು ಹೇಳ್ತಾವಳೆ.
ಓ ಓ
ಹಾಲು ಜೇನು ಬೇಕೆನಿಸು ಸಂಜೆ.
ಅಯ್ಯೋ,
ಐಟಮ್ ಡ್ಯಾನ್ಸರ್ ಬಂದ್ಲು, ಐಟಮ್ ಡ್ಯಾನ್ಸರ್ ಬಂದ್ಲು.
ಜಾಸ್ತಿ ಚೆನ್ನಾಗಿ ಮಾಡ್ಬೇಡ, ಆಮೇಲೆ ಡ್ರೈವರ್ ಅಂಕಲ್ಗಳು ನೋಡ್ಬೇಕು ನೋಡ್ಬೇಕು ಅನ್ಸುತ್ತೆ, ಹಿಂಗೆ ತಿರುಗ್ಬಿಟ್ಟು ನೋಡ್ತಾರೆ
ಮೆಲೋಡಿ ಸಾಂಗ್ ಕಣೆ ಇದು, ಐಟಮ್ ಡಾನ್ಸ್ ತರ ಆಡ್ತಾ ಇದೀಯಾ. ಮೈಕಲ್ ಜಾಕ್ಸನ್ ಎಲ್ಲ ಮೈ ಮೇಲೆ ಬಂದ್ರು.
ರಸ್ತೆಯಲ್ಲಿ. ಸಾರಿ ಗೈಸ್, ಕುಡ್ದ್ಬಿಟ್ಟು ಆಡ್ತಾವಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬೀಳ್ತಾವಳೆ, ಹೇಳ್ತಾವಳೆ.
ಓಯ್
ಅದು ಹೊಟ್ಟೆ ನೋವಲ್ವಾ, ಅದಕ್ಕೆ ಒದ್ದಾಡ್ತಿರೋದು.
ಹೊಟ್ಟೆ ನೋವು, ಅದಕ್ಕೆ ಒದ್ದಾಡ್ತಿರೋದು.
ಡ್ಯಾನ್ಸ್ ಡ್ಯಾನ್ಸ್ ಅಂತ ಮಿಸ್ಟೇಕ್ ಮಾಡ್ಕೊಂಡು
ಅಯ್ಯ, ರಂಜ ಹುಷಾರು.
ಎಲ್ಲಿ ಸೋತೆ ಹೋದೆ ಸೋತೆ ಹೋದೆ, ಏ ಸೂಪರ್ ಹೋದೆ ಸೋತೆ ಹೋದೆ
ಏನೋ ಮೂಮೆಂಟ್ ಮಾಡಿದ್ಲು. ನಾನ್ ನೆಕ್ಸ್ಟ್ ಸಾಂಗ್ ಅಲ್ಲಿ ಇದೇ ಮೂಮೆಂಟ್ ಹಾಕ್ಸೋದು ನಾನು.
ನೀ ಆಸೆ ನನ್ನ ಎದೆಗೆ
ಖುಷಿ ಮಾಸ್ಟರ್ ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಆಗಿ ಹೋಗ್ತೀಯಾ?
ಬರ್ತೀಯಮ್ಮ ನಾನು ಕೊರಿಯೋಗ್ರಾಫರ್ ಆಗಿ ಅಸಿಸ್ಟೆಂಟ್ ಆಗಿ? ನನ್ನ ನೆಕ್ಸ್ಟ್ ನನ್ನ ನೆಕ್ಸ್ಟ್ ಅಸಿಸ್ಟೆಂಟ್ ಇವಳೆ.
ಕೊನೆ ಬೀದಿ. ಏನ್ ಮಾತಾಡಿದ್ರು ಅವಳು ಇನ್ವಾಲ್ವ್ ಆಗಿದ್ದಾಳೆ. ಮಾಡಿರುವೆ ಕಾಲ್ ಮೂಮೆಂಟ್.
ಕರೆಂಟ್ ಹೊಡಿತಾ ಇದೆಯಾ ನೋಡಿ ಒಂದ್ಸತಿ ಅಲ್ಲಿ.
ಕಾಲ್ ತೋರ್ಸು. ಒಂದು ಮೂಮೆಂಟ್ ಮಾಡು, ಕೈ ಅಥವಾ ಕಾಲು. ನಾನು ಯಾವ ತೋರ್ಸೋದು ನಂಗೆ ಗೊತ್ತಾಗ್ತಿಲ್ಲ.
ಎರಡು ತೋರಿಸಿ.
ಹಾ ಓಕೆ. ಶಾಕುಂತಲೆ ಸೋತಿ ಕಚ್ಚು. ಹಾ
I I
ಯಪ್ಪ, ಈ ಡ್ಯಾನ್ಸ್ ಫಾರ್ಮ್ ಯಾವ್ದಂತ ಹೇಳ್ಬೇಕು ಮಾಸ್ಟರ್ ನೀವು.
ಕೋದಿದ್ದು ನಂಗೆ ಗೊತ್ತಾಗಿಲ್ಲ ಸರ್, ಅದೇ ಯೋಚನೆ ಮಾಡ್ತಾ ಇದ್ದೀನಿ ಗೂಗಲ್ ಅಲ್ಲಿ ಸರ್ಚ್ ಮಾಡ್ಬೇಕು ಇವಾಗ ಈ ಮೂಮೆಂಟ್ದು.
ಖುಷಿ ಡ್ಯಾನ್ಸ್ ಫಾರ್ಮ್.
ಇದನ್ನೇನಾದ್ರೂ ಡೈರೆಕ್ಟರ್ ಸರ್ ನೋಡಿದ್ರೆ ನಿಮ್ಗೆ ಕೆಲಸ ಇಲ್ಲ.
ಕೆಲ್ಸ ಅದನ್ನೇ ಹೇಳ್ತಿದೀನಿ, ನನ್ ಕೆಲ್ಸಕ್ಕೆಲ್ಲ ಹೊಟ್ಟೆ ಹೊಟ್ಟೆ ಮೇಲೆ ಕಲ್ಲಾಕ್ಬೇಡಮ್ಮ ತಾಯಿ.
ಹ್ಮ್ ಕಲ್ಲಾಗ್ತಾವಳೆ.
ಇರಿ ಒಂದ್ ನಿಮಿಷ,
ಏಯ್, ಕೇಳಿ ಕ್ವಶನ್ ಉತ್ತರ ಕೊಡಿಲ್ಲಿ. ಮಾಸ್ಟರ್ ಅಸಿಸ್ಟೆಂಟ್ ಆಗಿ ಬರ್ತೀಯಾ?
ಬರ್ತೀಯಮ್ಮ?
ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಆಗಿ.
ಮುಂದಿನ ವರ್ಷ ಬರ್ತೀನಿ.
ಬರೋ ವರ್ಷ ಬರ್ತೀಯಾ?
ಬಟ್ ಅವ್ರು ಬೈತಾರ, ಓಕೆನಾ?
ಓಕೆ.
ಆ ಬೈತಾರ?
ಮತ್ತೆ
ಹಾ, ಅಲ್ಲೋಗಿ ಇಲ್ಲೋಗಿ ನಿಂತ್ಕೊ, ಅಲ್ಲಿ ಹೇಳ್ಕೊಡು ಅಂತೆಲ್ಲ ಬೈತೀನಿ ನಾನು.
ಹೌದಾ?
ಹಾ
ಡಾನ್ಸ್ ಕರೆಕ್ಟಾಗಿ ಮಾಡಿಲ್ಲ ಅಂದ್ರೆ ಹೊಡಿತೀನಿ.
ನೀನ್ ಹೀರೋಯಿನ್ ಆಗಿದಾಗ್ಲೇ ಬೈತವ್ರೆ, ನೀನ್ ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಆದ್ರೆ ಬೈಯಲ್ವಾ?
ನಾನು ಹಂಗಾರೆ ಬರೋದೇ ಇಲ್ಲ.
ಯಾಕೆ?
ಮೈಕ್ ತಗೊಂಡ್ ಹೊಡಿತಾರಾಗ.
ಹೊಡಿತಾರೆ ಅಂದ್ರಲ್ಲ ಅದಕ್ಕೆ.
ಹಾ, ಈಗ ಈಗೇನ್ ಬಿಡ್ತಾರ? ನೆಕ್ಸ್ಟ್ ಶೆಡ್ಯೂಲ್ ಬರಲ್ಲ ಅಂದಿದ್ಯಲ್ಲ, ಅದಕ್ಕೆ ಮೈಕಲ್ಲಿ ಹೊಡಿತಾರ ನೋಡು. ಚಳಿಲ್ಲ ಬೇಕು ಅಂತ ಐಸಲ್ಲಿ ನಿಲ್ಲಿಸ್ತಾರೆ.
ಐಸಲ್ಲಿ ಏನಿಲ್ಲ, ಹಿಂಗೆ ಎತ್ತಿ ಹಿಂಗ್ ಎಸೆಯೋದು ಅಷ್ಟೇನೆ ಒಳಗಡೆ.
ಅಕ್ಕ ಬೇಡಕ್ಕ, ಅಕ್ಕ ಕಾಲ್ ಮುಗಿತೀನಿ ಅಕ್ಕ.
ಏನ್ ಡೌ ಮಾಡಿದ್ಯಾ ಗೊತ್ತಾ ನೀನು?
ಸೊ ನಾನು ಹಾಡು ಹಾಕ್ತೀನಿ.
ನಿನ್ಗೆ ರೀತು ಸಿಂಗ್ ಡೌರಾಣಿ ಅಂತ ನಾನು.
ಒಬ್ಬೋ ಗ್ಯಾಸ್ಟ್ರಿಕ್ ಆಗಿದ್ಯಾ? ಬೇಕಿತ್ತು ಜಾಗ
ಹೃದಯ ಸೋತೆ ಹೋದೆ ಸೋತೆ ಹೋದೆ
ಸೋತೆ ಹೋದೆ.
ಬಿಡ್ರಪ್ಪ, ನೀವ್ ಹೇಳೋದ್ ಮತ್ತೆ
ಆ ನೀ ಮೊದಲ ಕೊನೆಯ
ಸರಿಗಮಪ್ಪ ಅವ್ರೆಲ್ಲಾರು ನೋಡಿದ್ರೆ ಇದನ್ನ.
ಈ ಕೈಗೇನಾಗಿದೆ? ಕೈಗೇನಾಗಿದೆ?
ನನ್ನ ಎದೆಗೆ ನಗು ನಿನಗೂ
ಹಾ, ಅವ್ರು ಹೋದ್ಮೇಲೆ ನೀನ್ ಆಡೋದಾ?
ಇರುವೆ ಒಳಗೆ ಬರಲು.
ಈ ಗಾಡಿನೇ
ಆಯ್ತು, ಬೇರೆ ಹಾಡಾಕು.
ಇದು ಮತ್ತೆ ಎಂಡೋವರ್ ಹಳೆ.
ಛೀ,
ಹ್ಮ್
ಏನು ಏನು?
ಆಚೆ ಮೋರಿ ವಾಸನೆ.
ಏನ?
ಮೋರಿ ವಾಸನ
ಇಲ್ಲ ಇಲ್ಲ,
ಅಣ್ಣ ಊಸ್ಬಿಟ್ರು.
ಏಯ್.
ಊಸು ಬಿಟ್ಟೆ ಊಸು ಬಿಟ್ಟೆ
ಏಯ್
ಊಸು ಬಿಟ್ಟೆ ಊಸು ಬಿಟ್ಟೆ ಊಸು ಬಿಟ್ಟೆ ಹೊರಗೆ ಬಿಡಲು ತಡ ಇನ್ನೇಕೆ.
ಹೊರಗೆ
ಕೆಟ್ಟದೆಲ್ಲ ಹಾಳಬಾರ್ದಪ್ಪ, ಇದು ತುಂಬಾ.
ಕೆಟ್ಟದ್ ಹಾಡಬಾರ್ದು, ಕೆಟ್ಟದ್ ಬಿಡ್ಬೇಕು. ಅದಕ್ಕೆ ಯಾರು ಬಿಟ್ರು.
ಅಕ್ಕ,
ನಂಗ್ ಡೌಟ್ ನೀನೇ ಬಿಟ್ಟ ಅಂತ.
ನನಗೆ ಸ್ಮೆಲ್ ಬಂದಿದ್ದಾಗೆ ಎಲ್ಲರೂ ಕೇಳ್ತಾ ಇದ್ದೀನಿ ಅಂಕಲ್.
ಎಲ್ರನ್ನೂ.
ಏ, ಅವ್ರು ಡ್ರೈವ್ ಮಾಡ್ತಿದ್ದಾರೆ, ಅದಕ್ಕೆಲ್ಲ ಪುರ್ಸೊತ್ತಿಲ್ಲ ಅವ್ರಿಗೆ.
ಅಣ್ಣ ಬಿಟ್ರು.
ಅಮ್ಮ, ಹೊಟ್ಟೆ ನೋವ್ತಾ ಇದೆ ನಂಗೆ.
ಯಾರು ಬಿಟ್ಟಿರ್ಬೋದು?
ಟೆಸ್ಟ್ ಮಾಡ್ಸೋಣ. ಮೀಡಿಯಾದವ್ರನ್ನ ಕರ್ಸ್ಬಿಟ್ಟು, ಆಯ್ತಾ, ಪೊಲೀಸವ್ರನ್ನ ಕರ್ಸ್ಬಿಟ್ಟು ಎಂಕ್ವೈರಿ ಮಾಡ್ಲೇಬೇಕು.
ಹ್ಮ್ ಹ್ಮ್ C B I C B I ಕರ್ಸೋಣ.
ಎಂಕ್ವೈರಿ ಮಾಡ್ಲೇಬೇಕು ಇದನ್ನ. ಏನಾದ್ರು ಒಂದು ಇತ್ಯರ್ಥ ಮಾಡ್ಬೇಕು.
ಹಲೋ, ಎಲ್ಲಿ? ಯಾವ ಕಡೆ ಯಾವ ಕಡೆ ನೀವು? ಯಾವ ಕಡೆ ಅಣ್ಣ?
ಬೆಳ್ತಂಗಡಿ, ಬೆಳ್ತಂಗಡಿ.
ಬರಲ್ಲ ಅಂತ ಇದಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಇವಳನ್ನ ಕಾಟನ್ ಕ್ಯಾಂಡಿ ಸಬ್ ಕಪಸ್.
ನೋಡಿ ಪಸಂದ್ ಕ್ಯಾಂಡಿ, ಇಂದು ನೋಡಿ ಕಾಟನ್ ಕ್ಯಾಂಡಿ. I I I ಓ ಬಾಯ್, ಇಲ್ಲ ನೋಡಲ್ ರೆಡ್.
ಏಯ್, ನಿನಗೆ ಅಮ್ಮ ಸಪೋರ್ಟ್.
ಅಮ್ಮ ಮಗಳು ಸರಿಯಾಗಿ ಅವ್ರೆ ಕಣೋ.
ಏಳುವರೆಗೆ ತುಟಿ ಒಣಗುತ್ತೆ, ಏನು ಮಾಡೋಣ? ಟಲ್ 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 ಓಪನ್ the bottle. ಹಾಳು ಎಣ್ಣೆ ಚಟ ಬಿಡ.
ಬಿಡಬೇಕು, ಬಮ್ಮಿ ಕುಡಿಯೋಣ.
ಓಕೆ, ಬಾಯ್ ಹೇಳು.
Bye bye. Like and subscribe, share ಮಾಡಿ.
ನಾಡಿದ್ದು ಎಲ್ಲಿ ಸಿಗ್ತಿ?
ನಾಳೆ ಮನಾಲಿಗೆ ಸಿಗ್ತೀವಿ. ನಾಳಿದ್ದು ಅಥವಾ ನಾಳೆ ನೋಡೋಣ ಯಾವಾಗ ಸಿಗ್ತೀವಿ ಅಂತ. Love you, bye bye.